ಬಿಗ್ ಬಾರ್ಡರ್ ಹೊಂದಿರುವ ರೇಷ್ಮೆಯ ಸಾಂಪ್ರದಾಯಿಕ ಶೈಲಿಯ ಲಂಗ-ದಾವಣಿಗಳು ಈ ಬಾರಿ ಸಂಕ್ರಾಂತಿಯ ಫ್ಯಾಷನ್ನಲ್ಲಿ ಟ್ರೆಂಡಿಯಾಗಿವೆ. ಧರಿಸಿದಾಗ ನೋಡಲು ಪಕ್ಕಾ ಸೌತ್ ಇಂಡಿಯನ್ ಲುಕ್ ನೀಡುವ ಈ ಟ್ರೆಡಿಷನಲ್ ರೇಷ್ಮೆಯ ಫ್ಯಾಬ್ರಿಕ್ನಿಂದ ಸಿದ್ಧಗೊಂಡಿರುವ ಈ ಲಂಗ-ದಾವಣಿಗಳು ಹಬ್ಬದ ಸಂಭ್ರಮವನ್ನು ಹೆಚ್ಚಿಸಲು ಸಜ್ಜಾಗಿವೆ. ಪ್ರತಿ ಬಾರಿಯಂತೆ ಈ ಬಾರಿಯೂ ಸಾಂಪ್ರದಾಯಿಕ ಫ್ಯಾಷನ್ನಲ್ಲಿ ಲಂಗ-ದಾವಣಿಯದ್ದೇ ಅಬ್ಬರ. ಆದರೆ ಕೊಂಚ ಡಿಸೈನ್ ಹಾಗೂ ಸ್ಟಿಚಿಂಗ್ನಲ್ಲಿ ಬದಲಾವಣೆಯಾಗಿದೆ ಅಷ್ಟೇ. ರೇಷ್ಮೆ ಸೀರೆಯ ಬಿಗ್ ಬಾರ್ಡರ್ನಂತೆ ಲಂಗದ ಬಾರ್ಡರ್ ಕೂಡ ಅಗಲವಾಗಿವೆ. ಇಡೀ ಔಟ್ಫಿಟ್ನ ಹೈಲೈಟ್ ಆಗಿವೆ. ಹಳೆಯ ಕಾಲದ ರೇಷ್ಮೆ ಸೀರೆಗಳಿಂದ ಹೊಲೆದಂತೆ ಕಾಣುವ ಈ ಟ್ರೆಡಿಷನಲ್ ಲಂಗ-ದಾವಣಿಗಳು ಕೇವಲ ಯುವತಿಯರಿಗೆ ಮಾತ್ರವಲ್ಲ, ಮಾನಿನಿಯರಿಗೂ ಪ್ರೀತಿ ಪಾತ್ರವಾಗಿವೆ ಎನ್ನುತ್ತಾರೆ ಫ್ಯಾಷನ್ ಎಕ್ಸ್ಪರ್ಟ್ ರೇಷ್ಮಾ. ಅವರ ಪ್ರಕಾರ ಸಂಕ್ರಾಂತಿ ಹಬ್ಬಕ್ಕೂ ಲಂಗ-ದಾವಣಿಗೂ ಅವಿನಾಭಾವ ಸಂಬಂಧವಿದೆ. ಹಾಗಾಗಿ ಪ್ರತಿ ಬಾರಿಯೂ ಹೊಸ ಡಿಸೈನ್ನೊಂದಿಗೆ, ರೂಪದೊಂದಿಗೆ ಇವು ಮರು ಎಂಟ್ರಿ ನೀಡುತ್ತಲೇ ಇರುತ್ತವೆ ಎನ್ನುತ್ತಾರೆ. ಇನ್ನು ಲಂಗ-ದಾವಣಿ ಉಟ್ಟು ಫೆಸ್ಟಿವ್ ಸೀಸನ್ನ ಸಂಸ್ಕೃತಿಯ ಪ್ರತೀಕ ಎನ್ನುತ್ತಾರೆ ಮಾಡೆಲ್ ಹಾಗೂ ಬೆಂಗಳೂರು ವುಮೆನ್ ಪವರ್ ಸ್ಥಾಪಕಿ ಸ್ವಾತಿ ದೇಸಾಯಿ. ಶುದ್ಧ ರೇಷ್ಮೆ ಫ್ಯಾಬ್ರಿಕ್ನ ಬಿಗ್ ಬಾರ್ಡರ್ ಲಂಗ-ದಾವಣಿಗಳಲ್ಲೂ ಇದೀಗ ನಾನಾ ಬಗೆಯವು ಟ್ರೆಂಡ್ನಲ್ಲಿವೆ. ಜರತಾರಿ ಸೀರೆಯಂತೆ ಕಾಣುವ ಕೆಲವು ಲಂಗದಲ್ಲಿ ಟ್ರೆಡಿಷನಲ್ ಪ್ರಿಂಟ್ಸ್ ಇರುವ ಬಿಗ್ ಬಾರ್ಡರ್ಗಳು, ಟೆಂಪಲ್ ಡಿಸೈನ್ ಇರುವ ಬಿಗ್ ಬಾರ್ಡರ್ಸ್, ಜಾಮೆಟ್ರಿಕಲ್ ಡಿಸೈನ್ಸ್ ಬಾರ್ಡರ್ಗಳು ಸೇರಿದಂತೆ ನಾನಾ ಬಗೆಯವು ಈ ಫೆಸ್ಟಿವ್ ಸೀಸನ್ನಲ್ಲಿ ಚಾಲ್ತಿಯಲ್ಲಿವೆ. ಇವನ್ನು ಧರಿಸಿದಾಗ ಇಡೀ ಲುಕ್ ಟ್ರೆಡಿಷನಲ್ ಇಮೇಜ್ ಪಡೆಯುತ್ತದೆ. ಪಕ್ಕಾ ಸೌತ್ ಇಂಡಿಯನ್ ವುಮೆನ್ ಲುಕ್ ನೀಡುತ್ತದೆ. ಬಿಗ್ ಬಾರ್ಡರ್ ಲಂಗ-ದಾವಣಿ ಧರಿಸಿದಾಗ ಟ್ರೆಡಿಷನಲ್ ಲುಕ್ ನೀಡುವ ಮೇಕಪ್ ಮಾಡಿ. ಹೇರ್ ಸ್ಟೈಲ್ ಕೂಡ ಸಾಂಪ್ರದಾಯಿಕ ಲುಕ್ಗೆ ಸಾಥ್ ನೀಡುತ್ತದೆ. ನಿಮ್ಮ ಪರ್ಸನಾಲಿಟಿಗೆ ತಕ್ಕಂತೆ ಡಿಸೈನ್ ಆಯ್ಕೆ ಮಾಡಿ. ಹಣೆಗೆ ಬಿಂದಿ ಇಡುವುದನ್ನು ಮರೆಯಬೇಡಿ. ಆ್ಯಂಟಿಕ್ ಲುಕ್ ನೀಡುವ ಆಭರಣಗಳನ್ನು ಧರಿಸಿ. ಪಾದರಕ್ಷೆಗಳು ಕೂಡ ಈ ಲುಕ್ಗೆ ಮ್ಯಾಚ್ ಆಗುವಂತಿರಬೇಕು.